ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೆ ಬ್ರೈಲ್ ಪ್ರಿಂಟರ್ ಇರುತ್ತೆ ಅಂತ. ಇವತ್ತು ಬ್ರೈಲ್ ಪ್ರಿಂಟರಲ್ಲಿ ಹೆಂಗೆ ಪ್ರಿಂಟ್ ಮಾಡ್ತಾರೆ ಮತ್ತು ಪ್ರಿಂಟರ್ ಹೇಗೆ ಕಾಣುತ್ತೆ ಅನ್ನೋದು ಇವತ್ತಿನ ವಿಡಿಯೋ. ಆದರೆ ಪ್ರಿಂಟರು ನಾವು ತೋರಿಸುವಂಥ ಪ್ರಿಂಟರ್ ಬುಕ್ ಪ್ರಿಂಟ್ ಮಾಡೋದಲ್ಲ, ಒಂದು ಚಿಕ್ಕ ಚಿಕ್ಕ ಡಾಕ್ಯುಮೆಂಟ್ಸ್ ಅಥವಾ ನೋಟ್ಸನ್ನು ಪ್ರಿಂಟ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀವಿ. ಆ ಪ್ರಿಂಟರ್ನ ತೋರಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ, ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಬ್ರೈಲ್ ಪ್ರಿಂಟರ್ ಇರುತ್ತೆ ಅಂತ. ಇದೇ ನೋಡಿ ಬ್ರೈಲ್ ಪ್ರಿಂಟರ್. ಆದರೆ ಇದು ಬುಕ್ಸ್ ಪ್ರಿಂಟ್ ಮಾಡೋ ಪ್ರಿಂಟರ್ ಅಲ್ಲ, ಚಿಕ್ಕ ನೋಟ್ಸು ಅಥವಾ ಡಾಕ್ಯುಮೆಂಟ್ ಪ್ರಿಂಟ್ ಮಾಡೋಕ್ಕೆ ಇದೆ. ಇಲ್ಲಿ ಪೇಪರ್ ಹಾಕ್ಬಿಟ್ಟು ಪ್ರಿಂಟ್ ಮಾಡ್ತಾರೆ. ಇಲ್ಲಿ ನಾವು ಈಗ ಬಟನ್ಸ್ ಯಾವ್ಯಾವ ಇದೆ ಅಂತ ನೋಡೋಣ. ಇಲ್ಲಿ ಬಟನ್ಸು ತುಂಬ ಇದೆ. ಇದು ಆನ್ ಬಟನ್ ಮತ್ತು ಆಫ್ ಬಟನ್ ಕಾಣ್ತಾ ಇದೆ. ಮೇಲೆ ಆನ್ ಬಟನ್, ಕೆಳಗೆ ಆಫ್ ಬಟನ್ನು. ಆಮೇಲೆ ಫೀಡ್ ಬಟನ್ನ ಕಾಣ್ತೀವಿ. ಫೀಡ್ ಬಟನ್ ಆದಮೇಲೆ ಮೆನ್ಯೂ ಬಟನ್, ಮೆನ್ಯೂ ಬಟನ್ ಆದಮೇಲೆ ಮೆನ್ಯೂ ಬಟನ್ ಕೆಳಗಡೆ ಇರೋದು ಹೆಲ್ಪ್ ಬಟನ್ ಇದು. ಅದಾದಮೇಲೆ ಇವು ನಾಲ್ಕು ಬಟನ್ ಏನು ಕಾಣ್ತಾ ಇದೆ ರೌಂಡಕ್ಕೆ, ಅದು ಸೆಟಪ್, ಪೇಪರ್ ಸೆಟಪ್ ಬಟನ್ ಅದು. ಆಮೇಲೆ ಮಧ್ಯದಲ್ಲಿ ಓಕೆ ಕೊಡೋ ಬಟನ್ನು, ಓಕೆ ಬಟನ್ನು. ಆಮೇಲೆ CHS ಅದೇನು ಅಂತ ನಂಗೆ ಗೊತ್ತಿಲ್ಲ, ಕನ್ಫರ್ಮ್ ಆಗಿಲ್ಲ. ಆಮೇಲೆ ಇನ್ನೆರಡು ಇರೋದು ಪೇಜು 1ರಿಂದ 10, 10 ಪೇಜ್ ಬಟನ್ ಅದು, ಪೇಜ್ ನಂಬರ್ ಸೆಟಪ್ ಬಟನ್ನು. ಆಮೇಲೆ ಆ ಕಡೆ ಒಂದು ಸ್ಪೀಕರ್ ಇದೆ, ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಸ್ಪೀಕರ್ ಇದೆ. ಇದನ್ನು ಹೇಗೆ ಪ್ರಿಂಟ್ ಮಾಡ್ತಾರೆ ಅಂತ ನಾವೀಗ ನೋಡೋಕೆ ಹೋಗೋದಾದರೆ ಇಲ್ಲಿ ನೋಡಿ ಇಂಡೆಕ್ಸ್ ಬ್ರೈಲ್ ಅಂತ ನೀವು ಕಾಣ್ಬೋದು. ಇಂಡೆಕ್ಸ್ ಬ್ರೈಲ್ ಅಂತಿದೆ. ಇದನ್ನು ಪೇಪರ್ ಮುಖಾಂತರ ಪೇಪರ್ನ ಇದರಲ್ಲಿ ಹಾಕಿ ಪ್ರಿಂಟ್ ಮಾಡ್ತಾರೆ. ಅದನ್ನು ಪೇಪರ್ ಎಲ್ಲಿಗೆ ಹಾಕ್ತಾರೆ ಅಂದರೆ ಇಲ್ಲಿಗೆ ಪೇಪರ್ ಹಾಕ್ತಾರೆ. ಅದನ್ನು ಇದು ಮಾಡಿಬಿಟ್ಟು ಪೇಪರ್ ಹಾಕ್ತಾರೆ. ಆಲ್ರೆಡಿ ಇಲ್ಲಿ ಒಂದು ಗ್ಲಾಸ್ ಇರಬೇಕಾಗಿತ್ತು, ಗ್ಲಾಸಿಗೆ ಕೊಟ್ಟಿರ್ತಾರೆ. ಇಲ್ಲ, ಇದು ಹೇಗೆ ಪ್ರಿಂಟ್ ಮಾಡ್ತಾರೆ ಅಂದರೆ ಸಿಸ್ಟಮ್ಗೆ ಡಾಕ್ಯುಮೆಂಟ್ನ ಶೇರ್ ಮಾಡಿ, ಅಲ್ಲಿ ಒಂದು ಆ್ಯಪ್ ಇರುತ್ತೆ, ಆ ಆ್ಯಪ್ ಮುಖಾಂತರ ಡಾಕ್ಯುಮೆಂಟ್ನ ಬ್ರೈಲ್ಗೆ ಕನ್ವರ್ಟ್ ಮಾಡಿ, PDFನ ಬ್ರೈಲ್ಗೆ ಕನ್ವರ್ಟ್ ಮಾಡಿ ಇದ್ರ ಮುಖಾಂತರ ಪ್ರಿಂಟ್ ಕೊಟ್ಟರೆ ಇದು ಪ್ರಿಂಟಾಗಿ ಬರುತ್ತೆ. ಇದಕ್ಕೆ ಯಾವುದೇ ಇಂಕ್ ಅವಶ್ಯಕತೆ ಇಲ್ಲ. ಅಂದರೆ ನಾರ್ಮಲ್ ಸಿಸ್ಟಮ್ಗೆಲ್ಲ ಇಂಕ್ ಹಾಕಬೇಕಲ್ಲ, ಅದೇನೋ ಹೇಳ್ತಾರೆ ಇಂಕ್ಗೆ, ಅದು ನನಗೆ ಗೊತ್ತಿಲ್ಲ. ಇದು ಮಾಡ್ತಾರೆ. ಇದಕ್ಕೆ ಯಾವ ಇಂಕ್ ಅವಶ್ಯಕತೆ ಇಲ್ಲ. ನೋಡಿ, ಇದೇ ಥರದ ಪೇಪರ್ನ ಇದೇ ಪೇಪರಲ್ಲಿ ಪ್ರಿಂಟ್ ಮಾಡೋದು. ಆದರೆ ಇದು ಸ್ವಲ್ಪ ತೆಳ್ಳಗಿದೆ, ಇದನ್ನು ಹಾಕ್ಬಿಟ್ರೆ ಅದು ಹರಿದೋಗುತ್ತೆ ಪೇಪರ್. ಸ್ವಲ್ಪ ದಪ್ಪ ಇರಬೇಕಾಗತ್ತೆ. ದಪ್ಪ ಪೇಪರಲ್ಲಿ ಪ್ರಿಂಟ್ ಮಾಡ್ತಾರೆ. ಅಲ್ಲಿಗೆ ಪೇಪರ್ ಆ ಥರ ಹಾಕಿ ಪ್ರಿಂಟ್ ಕೊಡ್ತಾರೆ. ಆಮೇಲೆ ತುಂಬ ಚೆನ್ನಾಗಿ ಬರುತ್ತೆ ಬ್ರೈಲ್ ಪ್ರಿಂಟ್ ಮಾಡೋದು. ಪ್ರಿಂಟ್ ಮಾಡಿದಾಗ ಸೇಮ್ ಬರೆದಿರೋ ಥರನೇ ಬರುತ್ತೆ. ಇದು ಇಂಗ್ಲೀಷ್ ಪ್ರಿಂಟ್ ಮಾಡೋಕ್ಕೆ, ಕನ್ನಡ ಪ್ರಿಂಟ್ ಮಾಡಬಹುದೋ ಇಲ್ಲೋ ನಂಗೆ ಗೊತ್ತಿಲ್ಲ. ಇದು ಇಂಗ್ಲೀಷ್ ಪ್ರಿಂಟ್ ಮಾಡೋದನ್ನ ನಾನು ನೋಡಿದ್ದೀನಿ. ಈ ಸ್ಪೀಕರ್ ಏನಕ್ಕೆ ಕೊಟ್ಟಿರ್ತಾರೆ ಅಂದರೆ, ಸ್ಪೀಕರ್ ಕೂಡ ಯಾಕೆ ಕೊಟ್ಟಿರ್ತಾರೆ ಇದಕ್ಕೆ ಅಂದರೆ, ಅದು ಬರೆಯುವ ಪ್ರಿಂಟ್ ಕೊಡುವಾಗ ಓಕೆ, ಅದು ಇದು ಅಥವಾ out of paper, paper page ನಂಬರೆಲ್ಲ ಹೇಳೋಕ್ಕೆ ಪ್ರಿಂಟ್ ಕೊಟ್ಟಿರ್ತಾರೆ. ಆನ್ ಮಾಡೋಕ್ಕಾಗಲ್ಲ, ಅದು ಈಗ ಆಫ್ ಮಾಡಿದ್ದಾರೆ. ಆ ಸ್ಪೀಕರು ಇದ್ದರೆ ಏನು ಬೆನಿಫಿಟ್ ಅಂದರೆ, ಪೇಪರ್ ಎಷ್ಟು, ಪೇಪರ್ ಎಲ್ಲಿದೆ ಅಂದರೆ ಪೇಪರು ಅದು ತೊಗೊಂಡಿದೆಯಾ ಅಥವಾ ಇಲ್ವಾ, ತೊಗೊಂಡಿಲ್ಲ ಅಂದರೆ ಔಟ್ ಆಫ್ ಪೇಪರ್ ಅನ್ನತ್ತೆ ಆನ್ ಆದ ತಕ್ಷಣ. ಆಮೇಲೆ ಬಟನ್ ಒತ್ತಿದಾಗ ಯಾವ ಬಟನ್ ಒತ್ತಿದ್ದೀವಿ ಅಂತ ಗೊತ್ತಾಗುತ್ತೆ. ಹಾಗಾಗಿ ಇದು ಒಂದು ಸ್ಪೀಕರನ್ನು ಕೊಟ್ಟಿರ್ತಾರೆ. ಬ್ರೈಲ್ ಬುಕ್ಕಿಗೆ ಈ ಪ್ರಿಂಟರ್ ಇರೋಲ್ಲ, ತುಂಬ ದೊಡ್ಡ ಪ್ರಿಂಟರ್ ಇರುತ್ತೆ. ನಾನು ಆದರೆ ಅದು ಸಾಧ್ಯವಾದರೆ ಬುಕ್ ಅದನ್ನು ತೋರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಅಂದರೆ ಫೋಟೋ ಮುಖಾಂತರ, ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಫೋಟೋ ಮುಖಾಂತರ ತೋರಿಸೋ ಪ್ರಯತ್ನ ಮಾಡ್ತೀನಿ. ಇದು ಸೇವ್ ಕೇವಲ ಚಿಕ್ಕ ಚಿಕ್ಕ ಡಾಕ್ಯುಮೆಂಟ್ಸ್ ಅಥವಾ ನೋಟ್ಸನ್ನು ಪ್ರಿಂಟ್ ಮಾಡ್ಬೋದು, ಕ್ಯಾಲೆಂಡರ್ ಪ್ರಿಂಟ್ ಮಾಡ್ಬೋದು ಸಾಧ್ಯ ಆದರೆ. ಆದರೆ ಆ್ಯಪ್ ಇರಬೇಕು, ಸಿಸ್ಟಮಿಗೆ ಕನೆಕ್ಟ್ ಆಗಿರಬೇಕು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.